ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದ ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ಘಟಕವು ಜಿಲ್ಲಾಧಿಕಾರಿ ಸೋಮಲಿಂಗ ಗೆಣ್ಣೂರು ಅವರಿಗೆ ಮನವಿ ಸಲ್ಲಿಸಿತು. ಕೋರವಾರ ಗ್ರಾಮವನ್ನು ಹೋಬಳಿಯಾಗಿ ಮಾಡುವುದು, ಬಸವೇಶ್ವರ ವೃತ್ತದಿಂದ ಕೆಇಬಿ ತನಕ ರಸ್ತೆ ಅಗಲೀಕರಣ, ಸರ್ಕಾರಿ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ಮಂಜೂರು, ಮಹೇಶ್ವರಿ ಮದ್ಯದಂಗಡಿ ಸ್ಥಳಾಂತರ, ಗ್ರಂಥಾಲಯದ ಜಾಗದ ಅತಿಕ್ರಮಣ ತೆರವು, ರಸ್ತೆ ಚರಂಡಿಗಳ ಅತಿಕ್ರಮಣ ನಿಯಂತ್ರಣ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಪರಿಹಾರಕ್ಕೆ ಒತ್ತಾಯಿಸಲಾಯಿತು. ಈ ಬೇಡಿಕೆಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಸ್ಪಂದನೆ ದೊರೆಯದ ಕಾರಣ ಜಯ ಕರ್ನಾಟಕ ಸಂಘಟನೆಯು ಒಂದು ವಾರದೊಳಗೆ ಪರಿಹಾರ ನೀಡದಿದ್ದರೆ ಗ್ರಾಮಸ್ಥರು ಮತ್ತು ವಿವಿಧ ಸಂಘಟನೆಗಳೊಂದಿಗೆ ರಸ್ತೆ ತಡೆ ಹೋರಾಟಕ್ಕೆ ಮುಂದಾಗುವುದಾಗಿ ಎಚ್ಚರಿಕೆ ನೀಡಿತು.
ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದಲ್ಲಿ ಬರುವ ವಿವಿಧ ಬೇಡಿಕೆಗಳು ಹಾಗೂ ಸಮಸ್ಯೆಗಳನ್ನು ಪೂರೈಸುವ ಕೋರವಾರ ಗ್ರಾಮವು ಹೋಬಳಿ ಮಾಡುವುದು, ಕೋರವಾರ ಗ್ರಾಮದ ಶ್ರೀ ಬಸವೇಶ್ವರ ವೃತ್ತದಿಂದ ಕೆಇಬಿವರೆಗೆ ಸರ್ಕಾರಿ ರಸ್ತೆ ಅಗಲೀಕರಣ ಹಾಗೂ ಡಾಂಬರೀಕರಣ, ಕೋರವಾರ ಗ್ರಾಮದಲ್ಲಿ ನೂತನ ಸರ್ಕಾರಿ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ಮಂಜೂರು ಮಾಡುವುದು, ಕೋರವಾರ ಗ್ರಾಮದಲ್ಲಿ ಶ್ರೀ ಮಹೇಶ್ವರಿ ಲಿಕ್ಕರ್ ಮದ್ಯದ ಅಂಗಡಿ ಎಲ್ಲಿದೆ? ಎಲ್ಲಿ ಸರ್? ಪರ್ಮಿಷನ್ ಇಲ್ಲ, ಪರವಾನಗಿ ಇರಲಾರ್ದೇನೆ ಐತೆ. ಪಂಚಾಯತ್ ಅವ್ರ ಪರವಾನಗಿನೂ ಇಲ್ಲ, ಏನೂ ಇಲ್ಲ. ಪೊಲೀಸ್ ಸ್ಟೇಷನ್ ಎದುರುಗಡೆನೇ ಐತೆ. ಪ್ರತ್ಯಕ್ಷ.
ಇದೇ ಸಂದರ್ಭದಲ್ಲಿ ಸಂಗಮೇಗೌಡ ದಾಶಾಳ ಜಿಲ್ಲಾಧ್ಯಕ್ಷರು, ಸಿದ್ದರಾಜ ಹೋಳಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರು, ಪಿಂಟು ಗಬ್ಬೂರ ಜಿಲ್ಲಾ ಕಾರ್ಯಾಧ್ಯಕ್ಷರು, ಮಕ್ಕದಾಸ ಇನಾಮದಾರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಚೆನ್ನಪ್ಪಗೌಡ ಎಸ್ ಜಿಲ್ಲಾ ವಕ್ತಾರರು, ರಿಯಾಜ್ ಪಾಂಡು ಜಿಲ್ಲಾ ಉಪಾಧ್ಯಕ್ಷರು, ಶಿವರಾಜಗೌಡ ಪಾಟೀಲ ಜಿಲ್ಲಾ ಸಂಚಾಲಕ ಕಾರ್ಯದರ್ಶಿಗಳು, ಖಾಜಾ ಸಾಬ ಪಾಂಡು ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ಮುಖಂಡರಾದ ಗಿರೀಶ್ ಕುಮಾರ್ ಇಟ್ಟಂಗಿ, ತುಕಾರಾಂ ರಾಠೋಡ್, ರಾಜೇಂದ್ರ ಉಪ್ಪಾರ್, ಅಪ್ಪು ಹಳ್ಳಿ, ಶಾಂತೇಶ್ ವಸ್ತ್ರದ ಮತ್ತು ಮಹಿಳಾ ಘಟಕದ ಪದಾಧಿಕಾರಿಗಳು ಲಕ್ಷ್ಮೀ ದಾಶಾಳ, ನೀಲಾಂಬಿಕಾ ಬಿರಾದರ, ಅನಿತಾ ಬಲಗಾಂವ್, ಸಂಗೀತಾ ಕಲ್ಯಾಣಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.